BJP high command ತನ್ನ ಕೂಗು ಕೇಳಿಸ್ಕೊಳ್ಳುತ್ತೆ, ಕರ್ನಾಟಕದಲ್ಲಿ ಬಿಜೆಪಿಯಲ್ಲಿರೋ ಅವ್ಯವಸ್ಥೆಯನ್ನ ತೊಡೆದು ಹಾಕುತ್ತೆ ಅಂತ ಕಾದಿದ್ದ ಯತ್ನಾಳ್ಗೆ ಉಚ್ಚಾಟನೆ ಶಾಕ್ ಅನ್ನ ಕೊಟ್ಟಿದೆ. Yathnal ಅವರ ಈ ಉಚ್ಚಾಟನೆ ಬಿಜೆಪಿಯೊಳಗಿನ ಒಡುಕುಗಳನ್ನ ತೋರಿಸುತ್ತೆ. Yathnal ಅವರ ಉಚ್ಚಾಟನೆ ಕರ್ನಾಟಕ ರಾಜಕೀಯದಲ್ಲಿ ಮತ್ತೊಂದು ರೋಚಕ ತಿರುವನ್ನ ತಂದಿದೆ. ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲೀಗ Basanagouda Patil Yathnal ಅವರದೇ ಸದ್ದು ಮತ್ತು ಸುದ್ದಿ. ರೆಬೆಲ್ ಸ್ಟಾರ್ ಆಗಿರೋ Yathnal ತಮ್ಮದೇ ಪಕ್ಷದಲ್ಲಿ ನಡೀತಾ ಇರೋ ಭ್ರಷ್ಟಾಚಾರ, ವಂಶ ಪಾರಂಪರ್ಯ ರಾಜಕಾರಣದ ಬಗ್ಗೆ ಮಾತನಾಡಿದ್ದು ಭಾರಿ ಚರ್ಚೆಗೆ ಕಾರಣ ಆಗಿದೆ. ಇದೇ ಕಾರಣಕ್ಕೆ BJP ಹೈಕಮಾಂಡ್ ಕೂಡ Yathnal ಅವರಿಗೆ ನೋಟಿಸ್ ಅನ್ನ ಕೊಟ್ಟಿತ್ತು. ಎಲ್ಲದಕ್ಕೂ don't care ಅಂತ ಅನ್ಕೊಂಡು ಇತ್ತೀಚೆಗಷ್ಟೇ ನೋಟಿಸ್ಗೆ Yathnal ಅವರು ಉತ್ತರವನ್ನ ಕೂಡ ಕೊಟ್ಟಿದ್ರು. ಈ ಮಾತುಕತೆ ಜಟಾಪಟಿ ಕೊನೆಯಾಗಿದ್ದು ನಿನ್ನೆ ಅಂದ್ರೆ ಮಾರ್ಚ್ ಇಪ್ಪತ್ತಾರರಂದು Yathnal ಅವರನ್ನ ಶಿಸ್ತು ಉಲ್ಲಂಘನೆ ಕಾರಣ ಹೇಳಿ ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ. ಈಗಾಗಲೇ ಈ ಉಚ್ಚಾಟನೆ ಬಗ್ಗೆ Yathnal ಪ್ರತಿಕ್ರಿಯೆಯನ್ನ ನೀಡಿದ್ದು ಸತ್ಯವಂತರಿಗಿದು ಕಾಲವಲ್ಲ ಅಂತ ಹೇಳಿದ್ದಾರೆ. BJP ಹೈಕಮಾಂಡ್ ತನ್ನ ಕೂಗು ಕೇಳಿಸ್ಕೊಳ್ಳುತ್ತೆ, ಕರ್ನಾಟಕದಲ್ಲಿ ಬಿಜೆಪಿಯಲ್ಲಿರೋ ಅವ್ಯವಸ್ಥೆಯನ್ನ ತೊಡೆದು ಹಾಕುತ್ತೆ ಅಂತ ಕಾದಿದ್ದ ಯತ್ನಾಳ್ಗೆ ಉಚ್ಚಾಟನೆ ಶಾಕ್ ಅನ್ನ ಕೊಟ್ಟಿದೆ. ಯಡಿಯೂರಪ್ಪ ಬನಾನೆ ನಮಗೆ ಮುಖ್ಯ ಅಂತ ಸಂದೇಶವನ್ನ BJP ಕಳಿಸ್ತಂತಿದೆ. ಎನಿವೆ, Yathnal ಮುಂದೇನು ಮಾಡ್ತಾರೆ ನೋಡೋಣ. ಈಗ ಪ್ರಸ್ತುತ ವಿಷಯಕ್ಕೆ ಬರೋಣ. Yathnal ಅವರು ಮೂರನೇ ಬಾರಿಯೂ ಉಚ್ಚಾಟನೆ ಆಗೋ ಮೂಲಕ ಹ್ಯಾಟ್ರಿಕ್ ಅನ್ನ ಬಾರಿಸಿದ್ದಾರೆ. ಹೌದು, ಈ ಹಿಂದೆ ಎರಡು ಬಾರಿ ಪಕ್ಷದಿಂದ ದೂರ ಉಳಿದು ಮತ್ತೆ ಪಕ್ಷವನ್ನ ಸೇರಿದ್ರು. ಕುತೂಹಲಕಾರಿ ವಿಷಯ ಏನಂದ್ರೆ, ಮೊದಲ ಸಲ ಉಚ್ಚಾಟನೆಯಾದಾಗ ಬಿಜೆಪಿನ ಬಿಟ್ಟು JDS ಅನ್ನ ಸೇರಿದ ಅವರು ಅಲ್ಲಿಂದ ಮತ್ತೆ ಗರ್ ವಾಪಸಿ ಕೂಡ ಮಾಡಿದ್ರು. ಆಮೇಲೆ ಇದೇ ಶಿಸ್ತು ಉಲ್ಲಂಘನೆ ಕಾರಣಕ್ಕೆ ಪಕ್ಷದಿಂದ ಹೊರಗುಳಿದಿದ್ದ Yathnal ಅವರನ್ನ ಸ್ವತಃ ಯಡಿಯೂರಪ್ಪ ಅವರು ಮಧ್ಯಸ್ಥಿಕೆಯನ್ನ ವಹಿಸಿ ಪಕ್ಷಕ್ಕೆ ಕರೆತಂದಿದ್ರು ಅನ್ನೋದು ಕುತೂಹಲಕಾರಿ ವಿಚಾರ. ಈಗ ಅದೇ ಯಡಿಯೂರಪ್ಪ ಮತ್ತು ಮಗನ ವಿರುದ್ಧ ಪದೇ ಪದೇ ಮಾತನಾಡಿದ್ದಕ್ಕೆ ಮತ್ತೆ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ಹಾಗಾಗಿ ಯತ್ನಾಳ್ಗೆ ಉಚ್ಚಾಟನೆ ಅನ್ನೋದು ಹೊಸ್ತೇನಲ್ಲ, ಇದಂತೂ ನಿಜ. Yathnal JDS ಯಾವಾಗ ಸೇರಿದ್ರು, ಬಿಜೆಪಿಯಿಂದ ಯಾವಾಗೆಲ್ಲ ಉಚ್ಚಾಟನೆ ಆಗಿದ್ರು ಅನ್ನೋದನ್ನ ತಿಳಿಯೋಣ. Yathnal ಅವರು ಈ ಹಿಂದೆ ಎರಡು ಬಾರಿ ಅಂದ್ರೆ ಎರಡ್ ಸಾವಿರದ ಹತ್ತು ಮತ್ತು ಎರಡ್ ಸಾವಿರದ ಹದಿನೈದರಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಕಾರಣ ಹೇಳಿ ಪಕ್ಷದಿಂದ ಉಚ್ಚಾಟನೆಗೊಂಡಿದ್ರು. ಎರಡ್ ಸಾವಿರದ ಹತ್ತರಲ್ಲಿ ಮೊದಲ ಬಾರಿ ಪಕ್ಷದ ಬಗ್ಗೆ ತೀವ್ರವಾಗಿ ಟೀಕೆ ಮಾಡಿದ್ದ ಕಾರಣಕ್ಕೆ ಅವರನ್ನ ಉಚ್ಚಾಟನೆ ಮಾಡಲಾಗಿತ್ತು. ಆಗ Yathnal ಅವರು JDS ಪಕ್ಷವನ್ನ ಸೇರಿದ್ರು. ಆದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಮತ್ತೆ ಬಿಜೆಪಿಗೆ ವಾಪಸ್ ಬಂದ್ರು. ಆಗ ಬಿ ಎಸ್ ಯಡಿಯೂರಪ್ಪ ಅವರ ಪ್ರಭಾವದಿಂದ ಪಕ್ಷಕ್ಕೆ ಮರಳಿದ್ರು. ಅದಾದ ಎರಡು ವರ್ಷಗಳ ನಂತರ ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಗೆದ್ದಿದ್ದಕ್ಕಾಗಿ ಮತ್ತೆ ಅವರನ್ನ ಪಕ್ಷದಿಂದ ಹೊರಗಿಡಲಾಯಿತು. ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಯಡಿಯೂರಪ್ಪ ಅವರ ಮಧ್ಯಸ್ಥಿಕೆಯಿಂದ ಮತ್ತೆ ಪಕ್ಷಕ್ಕೆ ಸೇರಿಸಿಕೊಳ್ಳಲಾಯಿತು. ಆದ್ರೆ ಇದೇ ಮೊದಲ ಬಾರಿ ಹೆಚ್ಚು ಸಮಯ ಅಂದ್ರೆ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ. ಆದ್ರೆ ಪ್ರತಿ ಬಾರಿಯೂ Yathnal ಮತ್ತೆ ಪಕ್ಷಕ್ಕೆ ಮರಳೋದ್ರಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ಈ ಇತಿಹಾಸವನ್ನ ನೋಡಿದ್ರೆ Yatnal ಅನ್ನೋದು ಒಂದು ಬಂಡಾಯ ಸ್ವಭಾವದ, ಸುಲಭವಾಗಿ ಬಗ್ಗದ ರಾಜಕಾರಣಿ ಅನ್ನೋದು ಸ್ಪಷ್ಟ ಆಗತ್ತೆ. ಇದು ಅವರ ಮುಂದಿನ ಹೆಜ್ಜೆಗೆ ಸುಳಿವು ನೀಡುತ್ತಾ? Yatnal ಅವರ ಈ ಉಚ್ಚಾಟನೆ ಬಿಜೆಪಿಯೊಳಗಿನ ಒಡುಕುಗಳನ್ನ ತೋರಿಸುತ್ತೆ. ಅವರು ಪಕ್ಷದ ಹಿರಿಯ ನಾಯಕರಾದ ಯಡಿಯೂರಪ್ಪ ಮತ್ತು ಇತರರ ವಿರುದ್ಧ ಧ್ವನಿ ಎತ್ತೋ ಮೂಲಕ ತಮ್ಮ ಅಸಮಾಧಾನವನ್ನ ಸ್ಪಷ್ಟಪಡಿಸಿದ್ದಾರೆ. ಆದರೆ ಇದರಿಂದ ಅವರ ರಾಜಕೀಯ ಭವಿಷ್ಯ ಏನಾಗಲಿದೆ? ಕೆಲವರು ಅವರು ಮತ್ತೊಮ್ಮೆ ಪ್ರತ್ಯೇಕ ಹಾದಿ ಆಯ್ಕೆ ಮಾಡಬಹುದು ಅಂತ ಊಹಿಸ್ತಾ ಇದ್ದಾರೆ. ಇನ್ನು ಕೆಲವರು ಇದು ಕೇವಲ ತಾತ್ಕಾಲಿಕ ಶಿಕ್ಷೆ ಅಂತ ಭಾವಿಸ್ತಾರೆ. ಒಟ್ಟಾರೆ Yatnal ಅವರ ಉಚ್ಚಾಟನೆ ಕರ್ನಾಟಕ ರಾಜಕೀಯದಲ್ಲಿ ಮತ್ತೊಂದು ರೋಚಕ ತಿರುವನ್ನ ತಂದಿದೆ. ಇದು ಮೊದಲೇನಲ್ದಿದ್ರೂ ಇದು ಕೊನೆದಾಗತ್ತಾ? ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ನಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.